Hi everyone. So ಯಾರೆಲ್ಲ ಎನ್ರೋಲ್ ಆಗಿರುವಂಥ ಸ್ಟೂಡೆಂಟ್ಸ್ ಆಗಲಿ, ಅವರ ಪೇರೆಂಟ್ಸ್ ಆಗಲಿ, desirable parents or brand parents ಆಗಲಿ, ಆ್ಯಂಬಿಷಿಯಸ್ ಪೇರೆಂಟ್ಸ್ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ I tell you one thing. ಏನು ಇದರಿಂದ ಏನೆಲ್ಲ ಮೆಂಬರ್ಶಿಪ್ ತೊಗೊಳ್ತಾ ಇದ್ರೆ, ಏನೆಲ್ಲ ನಡೀತಾ ಇದೆ, ನಡಿಬಹುದು ಅನ್ನೋದಕ್ಕೆ ಒಂದು ಏನು ನಮ್ಮ ಮುಂದಾಲೋಚನೆ ಅನ್ನೋದನ್ನು ಫಸ್ಟ್ ಆಫ್ ಆಲ್ ಹೇಳೋದಕ್ಕೆ ಇಷ್ಟಪಡ್ತೀನಿ. First of all, we want to know about everything at all. ಇಲ್ಲಿ ಥಿಂಕಿಂಗ್ ಇರುತ್ತೆ, ಡಿಸೈರ್ ಇರುತ್ತೆ, ಅಥವಾ ಡಿಸಿಷನ್ ಮೇಕಿಂಗ್ ಇರುತ್ತೆ, ಆ ಫೀಲಿಂಗ್ಸ್ ಇರ್ತವೆ. ಬಟ್ ಒಂದು ಕೆಲಸ ನಡೆಸ್ಬೇಕಾದ್ರೆ, ಯಾವುದಾದ್ರೂ ಒಂದು ಕೆಲಸನ ಹಿಡ್ಕೋಬೇಕಾದ್ರೆ ಪ್ರೋಸೆಸ್ ಇರ್ತವೆ. ಆ ಪ್ರೋಸೆಸ್ನ ಹಿಡ್ಕೊಂಡ್ರೆ ಮಾತ್ರ will be successful. ಅದು ಚಿಕ್ಕಂದ್ರಿಂದನೇ, ನಾವು ಚಿಕ್ಕ ಮಕ್ಕಳಿಂದನೇ ಬರಬೇಕು. ಆ ಚಿಕ್ಕ ಮಕ್ಕಳಿಗೆ ಬಂದಿಲ್ಲ ಅಂದರೆ ಹೋಗ್ತಾ ಹೋಗ್ತಾ ಡಿಫಿಕಲ್ಟೀಸ್ ಆಗುತ್ತೆ. ಅದಕ್ಕೆ ಈ ಒಂದು ನಿರ್ಧಾರನ ತಗೊಂಡು ಒಂದು ದೊಡ್ಡ ಮಟ್ಟದ್ದು ಏನೇ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ಗಳು ನಾನಾ ರೀತಿ, ಈಗ ಐದು ಬೆರಳು ಒಂದೇ ಥರ ಇರಲ್ಲ. ಸಣ್ಣ ಪುಟ್ಟ ಕಮೆಂಟ್ಸು ಅಥವಾ ಒಂದು ಡಿಸ್ಟರ್ಬೆನ್ಸ್ ಅವೆಲ್ಲ ದಾಟಿ ನಾವು ಏನೋ ಮಾಡಿದ್ರೇ ಅದು ಸಾಧನೆ ಅನ್ನುವಂಥದ್ದು, ರೈಟ್? ಸೊ ಹಾಗಾಗಿ ಅದನ್ನು ಒಂದು ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಮನುಷ್ಯನಿಗೆ ಏನೇ ಮಾಡೋಕ್ಕೋದ್ರು ದೊಡ್ಡ ಮಟ್ಟದಾಗ ಬೆಳಿಬೇಕಾದ್ರೆ, ನಾಳೆ ಬೆಳಗ್ಗೆ ಒಂದು ದೊಡ್ಡ ನಿರ್ಧಾರ ತೊಗೋಬೇಕು, ಬಿಸ್ನೆಸ್ ಮ್ಯಾಗ್ನೆಟ್ ಆಗಬೇಕು ನಿಮ್ಮ ಮಕ್ಕಳು, ಅಥವಾ ಒಂದು ದೊಡ್ಡ ಪೊಲಿಟಿಷಿಯನ್ಸ್ ಆಗಬೇಕು, ದೊಡ್ಡ ಒಂದು ಬಿಸ್ನೆಸ್ ಮ್ಯಾಗ್ನೆಟ್ಟು, ಅಥವಾ ಒಂದು ಏನೋ ಒಂದು ಸಂಸಾರ ಕಟ್ಕೊಳ್ಳಿ, ಏನೇ ಮಾಡಲಿ, ಅದಕ್ಕೊಂದು ದೊಡ್ಡ ಆಲೋಚನೆ, ಏನಾದರೂ ದೊಡ್ಡ ನಿರ್ಧಾರ ತೊಗೋಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾವು ನಮ್ಮನ್ನು ನಾವು ರಿಫ್ರೆಶ್ ಮಾಡ್ಕೊಂಡಿರ್ಬೇಕು. ಹೌ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಆಗ್ಬೇಕಾ, ದೊಡ್ಡ ಟ್ಯುಟೋರಿಯಲ್ ನಡೆಸ್ಬೇಕಾ, ದೊಡ್ಡ ಪೊಲಿಟಿಷಿಯನ್ ಆಗ್ಬೇಕಾ, ಫಸ್ಟ್ ಆಫ್ ಆಲ್ ನಮಗೆ ಬರ್ಬೇಕಾರಂಥದ್ದು ತಿಳುವಳಿಕೆ ಬರಬೇಕು, ನಾಲೆಡ್ಜ್ ಬರ್ಬೇಕು ಅದ್ರ ಬಗ್ಗೆ. ಸೊ ಆ ನಾಲೆಡ್ಜ್ ಬಂದರೆ ಮಾತ್ರ ಸೊ ನೆಕ್ಸ್ಟು ಅದು ಆಲೋಚನೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಹೌದಲ್ಲ, ನಾಲೆಡ್ಜ್ ಬಂದರೆ ನಾನು ಏನೋ ಮಾಡಬೇಕು, ನಾನು ಈ ಥರದ್ದು ಏನಾದರೂ ಮಾಡಬೇಕು ಅಂತ ಹಿಂಟ್ ಸಿಗೋದು ಯಾವಾಗ? ತಿಳುವಳಿಕೆ ಬಂದಾಗ ನಮಗೊಂದು ಆಲೋಚನೆ ಬರುತ್ತೆ. ಆ ಆಲೋಚನೆನೇ ಆಗಾಗ ನಮ್ಮನ್ನು ಕೊರಿತಾ ಇರುತ್ತೆ. That is what ಭಾವನೆ, ಫೀಲಿಂಗ್ಸ್. ಸೊ ಆ ಫೀಲಿಂಗಿಂದ ಹುಟ್ಕೊಳ್ಳೋವಂಥದ್ದೇ ಆ್ಯಕ್ಷನ್. ಏನು ಹೇಳಿ? ನಿರ್ಧಾರ. ಈ ಮೂರು ನಾಲ್ಕು ಸ್ಟೆಪ್ ಇಲ್ದಿರ ಯಾರು ನಿರ್ಧಾರ ತಗೊಳ್ತಾರೋ ಅವರೆಲ್ಲ ಕೂಡ ಪೊಲಿಟಿಕಲ್ ಹೊಡೆದಿರ್ತಾರೆ ನೋಡ್ರಿ. ಮಾಸ್ಟರ್ ಡಿಗ್ರಿ ಅದು ಇದು ಮುಗಿಸ್ಕೊಂಡು ಒಂದೇ ಸರಿ ಪಾಲಿಟಿಕ್ಸ್ಗೆ ಹೋಗ್ಬಿಟ್ಟಿರ್ತಾರೆ. ಪಾಲಿಟಿಕ್ಸಲ್ಲಿ ಇದ್ಕೊಂಡು ಇದ್ಕೊಂಡು ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಬಿಸ್ನೆಸ್ಸಲ್ಲಿ ಇದ್ಕೊಂಡು ಇದ್ಕೊಂಡು ಒಂದೇ ಸರಿನೇ ಪಾಲಿಟಿಕ್ಸ್ಗೆ ಹೋಗ್ಬಿಡ್ತಾರೆ. See, where are the things at all? ಏನಾದರೂ ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಇಷ್ಟು ಪ್ರೋಸೆಸ್ ಇರುತ್ತೆ. ಈ ನಿರ್ಧಾರದಿಂದ ಮಾತ್ರ, ಇಷ್ಟು ಸ್ಟೆಪ್ಸು ದಾಟಿದ್ರೆ ಮಾತ್ರ ಫಲಿತಾಂಶವಾಗಿ ಕನ್ವರ್ಟ್ ಆಗುತ್ತೆ. That is what result. So ಇದೇ ರಿಸಲ್ಟೇ 10 ವರ್ಷ ಆಗಲಿ, 5 ವರ್ಷ ಆಗಲಿ ನಾವು ಕೊಡೋದು. This is the result we have right now. So ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಮಾಡೋವಂಥ ಕೆಲಸನ ನಾವು ರಿಸಲ್ಟಲ್ಲಿ ನಮ್ಮ ಹಿಸ್ಟ್ರಿನ ಗೊತ್ತಾಗುತ್ತೆ. ನಾವು ಮಾಡ್ಕೊಂಬಂದಿರೋಂಥ ಹಿಸ್ಟ್ರಿನ ನೋಡಿದ್ರೆ ಗೊತ್ತಾಗುತ್ತೆ. No one can imagine at all. ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸು ಅಥವಾ ಏನೋ ಒಂದು ಸಾಮಾನ್ಯವಾಗಿ ಇದ್ದೇ ಇರ್ತವೆ ಅವು. ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಅಲ್ಲ, ದೊಡ್ಡ ಮಟ್ಟದ ಸಾಧನೆಗಳನ್ನು ಯೋಚನೆ ಮಾಡಿದಾಗ how we feel good, no? ಹಾಗಾಗಿ ಈ ಒಂದು ಪ್ರಾಜೆಕ್ಟು ಕೂಡ ಅಷ್ಟೇ. ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ನಿಮಗೂ ಆಗ್ತವೆ. ನಿಮ್ಮನ್ನು ತಡೆಯೋರಂಥವ್ರು ಎಷ್ಟೋ ಜನ ಇದ್ದರು, ಬಂದಿದ್ರು, ಒಳಗೆ ಬಂದಿದ್ರಿ. ಎಷ್ಟೋ ಜನಕ್ಕೆ ಈಗಲೂ ತಡೀತಾ ಇರುತ್ತೆ, ಹಂಗೆ ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡೋದು, ಹೋಗೋದ ಒಳಕ್ಕ ಬೇಡವಾ ಅಂತ. Don't wait, because ಹೋಗೋದೇನೂ ಇಲ್ಲ. Let us enroll.
ಬನ್ನಿ ಒಳಗೆ. So see, you can see the various worlds ಅಂತ ಏನು ಹೇಳ್ಬೋದು. ಸೊ ಓನ್ಲಿ the way, ಇದುವರೆಗೂ ಪ್ರಪಂಚದಲ್ಲಿ ಈ ಥರ ಒಂದು ಪ್ರಾಜೆಕ್ಟ್ನ ಯಾರು ಮಾಡೋಕ್ಕೋಗಿಲ್ಲ. This is not a project, this is a life. So we are giving a life for your children. So ಯಾಕಂದರೆ ಒಂದು ನಾನು ನೋಡಿದಂಥ ಒಬ್ಬ ಕನ್ನಡ ಮೀಡಿಯಮ್ ಸ್ಟೂಡೆಂಟು, ಒಬ್ಬ ಬಡ ಹುಡುಗ ಆಗಿ ಹುಟ್ಟಿ, ಸೊ ಇಷ್ಟೆಲ್ಲ ಸಾಧನೆ ಮಾಡಿಕೊಂಡು, ಇಷ್ಟೆಲ್ಲ ಅಂದರೆ ನೀವು ಹಳೆ ವಿಡಿಯೋಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇಷ್ಟೆಲ್ಲ ಸಾಧನೆ ಅಂದರೆ ಏನು ಅಂತ. ಹಾಗಾಗಿ ಇದು ದೊಡ್ಡ ವಿಷಯ. ಇವತ್ತಿನ ಸಣ್ಣ ಹುಡುಗ ನಿಮ್ಮ ಕೈಯಲ್ಲಿ ಅನಿಸ್ಬೇಕು, ನಿಮ್ಗೆ ಅನಿಸ್ಬೇಕು, ಫಿಫ್ತ್ ಸ್ಟ್ಯಾಂಡರ್ಡ್ ಓದಾದ್ರೆ ಕನ್ಫರ್ಮ್ ಆಗಿ ಇವರು IAS ಆಗ್ತಾನೆ, IPS ಆಗ್ತಾನೆ, ಹೋಗ್ತಾ ಇರೋಂಥ ರೂಟ್ ಹಂಗಿದೆ. Because our habits creates us. Everybody's habits creates his nature and future. That is what I am gonna tell you. God bless you. Don't wait. ಕಾಲ ಕಳ್ಕೊಂಡು ನೋಡಿಕೊಂಡು ವಿಡಿಯೋಗಳನ್ನ ನೋಡ್ಕೊಂಡು ಹೋಗೋಕ್ಕೋಗ್ಬಿಡಿ. ಯಾಕೆ ಹೇಳಿ? ನಿಮ್ಮ ನಂಬರು ಇಲ್ಲಿರುವಂಥದ್ದು ಎಲ್ಲಿಗೋ ಹಿಂದಕ್ಕೋಗ್ಬಿಡುತ್ತೆ. ಆ ಥರ ಆಗಬಾರ್ದು. God bless you. ಈಗ ಬಂದಿರೋಂಥವ್ರೆಲ್ಲರೂ ಕೂಡ ನಿಮ್ಮ ಒಂದು ಹೋಮ್ವರ್ಕ್ನ ನೀವು ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ನಷ್ಟು ಇರುತ್ತೆ. This is what homework. Okay, take care. God bless you. All the best. Thank you so much to watch this video. Thank you once again.